ನೋಡಿ, ಇದು ಕೈಗೆ ಹಾಕೊಂಡು ಪಾತ್ರೆಗಳು ತೊಳೆಯೋದು.
ಪಾತ್ರೆ ತೊಳೆಯೋದಂತಲ್ಲ,
ಮಸಿನ ಮಸಿ ಉಜ್ತಾ ಇದ್ವಿ ಬರೇ ಕೈಯಾಗ. ಇವಾಗ ಸ್ಟವ್ ಮೇಲಿರೋ ಪಾತ್ರೆ ತೊಳೆಯೋಕ್ಕೂ ಇದು
ಪಾತ್ರೆ ತೊಳೆಯಕ್ಕಲ್ಲ, ಬಿಸಿ ಎಲ್ಲ ಇಟ್ಕೊಳಕ್ ಮಾ ಇದು.
ಬಿಸಿಯಲ್ಲಿ ಇಟ್ಕೊಳಕ. ಸರಿ ನಡಿಯಮ್ಮ, ಏನೇನು ವಿಚಿತ್ರನೋ ಗೊತ್ತಿಲ್ಲ. ಬಡ್ಸ್ ತಗೊಳ್ಳೋಣ ಒಂದೇ ಒಂದು.
ಹ್ಞೂ, Buy one get one free ಅಂತೆ. ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ ಅಂತಿದೆ.
ಹಾಂ ತ ಎಷ್ಟು ಒಂದಾ? ಈಗೆಲ್ಲ ಖಾಲಿ ಇದ್ದಂಗೆಲ್ಲ ತಗೊಂಡು ತಗೊಂಡು ಹೋಗೋರೆ. ಈಗ ಇದು ತಗ, ಇದು ಓಪನ್ ಐತೆ ನೋಡಿ.
ನೂರೈವತ್ತು ರೂಪಾಯಿ.
ಇದು ಇದು ತಗ, ಇದು ಚೆನ್ನಾಗಿಲ್ವಾ?
ಬೇಡ.
ಅದು ಬೇಕಾ?
ಹ್ಞೂ ಹ್ಞೂ
ಇದು ತಗ,
ಇನ್ನೊಂದು ತಗೋ ಮಮ್ಮಿ, ಇನ್ನೊಂದು ತಗೋ.
ಬೈ ಒನ್ ಗೆಟ್ ಒನ್.
ಹ್ಞೂ, ಇದು ನೂರ ನಲ್ವತ್ತು.
ಇದೆಷ್ಟು? ಎರಡು ಸೇರಿ.
ಹ್ಞೂ ಹ್ಞೂ ಒಂದು ನೂರ ನಲ್ವತ್ತು, ನೂರ ಹತ್ತು.
ಹಾಂ, ಇದು ಇದಾ?
ಹ್ಞೂ
ಹಾಂ ಸರಿ ತಗೋ. ಎರಡಾ?
ಹ್ಞೂ
ಎರಡು ನೂರ ಹತ್ತು. ಹ್ಞೂ ತಗೊಂಬಿಡು.
ಹ್ಞೂ ಹತ್ತು ರೂಪಾಯಿ ಕೊಟ್ಟರೆ ಎರಡು ಬರೋವು.
ತಲೆನೋವು ಜಂಡು ಬಾಮ್ದೆಲ್ಲ ಇಲ್ಲೆಲ್ಲ ಇರೋದು. ತಲೆನೋವು, ಬ್ರಷ್ಷು ಬ್ರಷ್ಷು, ಕಾಫಿ.
ಅರವತ್ತು ರೂಪಾಯಿ.
ಹೇಳು ನೋಡಕ್ಕೆ ಮಾತ್ರ ಎಷ್ಟು ದೊಡ್ಡದಾಗೈತೆ, ಒಳಗೆ ಈಟೆ ಐತೆ. ಇದು ನೋಡಿ, ಇನ್ನು ಬ್ರಹ್ಮಾಂಡ. ಮಕ್ಕಳು ಒಳ್ಳೆ ಇದ್ದಂಗೆ ಐತೆ, ಮಕ್ಳಿಗೆ ಹಾಲು ಹಾಕ ಒಳ್ಳೆ ಇದ್ದಂಗೆ ಐತೆ. ಲೋಟ ಮಾತ್ರ ದೊಡ್ಡದಾಗೈತೆ ನೋಡಿ. ಎಣ್ಣೆ ಹೊಡಿಯೋದು,
ವೋಡ್ಕಾ ಇಪ್ಪತ್ತೈದು ರೂಪಾಯಿ.
ಎಣ್ಣೆ ಎಣ್ಣೆ ಇಷ್ಟೇ ಎಷ್ಟು ಇಕ್ಕೊಂಡು ಪಿಕ್ಚರಾಗ ಹೊಡಿತಿರ್ತಾರೆ ನೋಡಿ ಹಿಂಗೆ. ಇಲ್ಲಿ ಇಲ್ಲಿಡು, ಹಿಂಗೆ ಹಾಕು, ಇಲ್ಲಿಡು, ಹಿಂಗೆ ಹಾಕು. ನೀವು ಹೇಳ್ಬೇಕು, ನಮ್ಮನ್ನು ಕೇಳಿದ್ದೆ ಏನು ಗ್ಲಾಸ್ ಮೇಡಮ್ ಅಂತ. ಇಲ್ಲೆಲ್ಲ ಬಾಟ್ಲು.
Same two hundred rupee, two hundred rupee.
ಎಷ್ಟಿದು? ಹಾಂ, Two ಹಂಡ್ರೆಡಾ? ಅಯ್ಯೋ, ನಮ್ಮನೆಗಿರೋ ಸಿಕ್ಸ್ ಹಂಡ್ರೆಡು.
Mummy ತಗೊಳ್ಳೋಣ ಒಂದು ಇನ್ನೂರು ರೂಪಾಯಿ ಒಂದು ತಗೊಳ್ಳೋಣ ಮಮ್ಮಿ.
ಏನಕ್ಕೆ? ಏ ಬಾ, ಬೇಡ. ಏನು ಹೇಳು?
ನಾನು ತಗೊಳ್ಳೋಣ
ಬೇಡ ಬಾ, ಸಾಕು. ಅವೆಲ್ಲ ಇದಾಗಲಿ, ಆಮೇಲೆ ತಗೊಳ್ಳೋಣ.
ಮಮ್ಮಿ. ನಂದು ಆಲ್ರೆಡಿ ಇದು ಲಿಡ್ಡು ಹೊರ್ಟೋಗ್ಬಿಟ್ಟಿದೆ.
ಚೆನ್ನಾಗೈತೆ ಅದು, ಬಾ.
ಇಲ್ಲ,
ನೋಡಿ ಇದು ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಈ ಥರ ಎಲ್ಲ ತಗೊಂಡೋಗಿ ಇಡ್ಬೇಕು ನಮ್ಮ ಮನೆಗೆ, ಬಟ್ ತಗೊಂಡೋಗಕ್ಕಾಗ್ತಿಲ್ಲ.
buy one get one free, hundred rupee, hundred rupee.
ಎಷ್ಟಂತಿದು? ಹಂಡ್ರೆಡಾ?
ಹ್ಞೂ
ಇದು ಒಂದು ಹಂಡ್ರೆಡಾ? ಹಂಡ್ರೆಡ್ಗೆ ಎರಡಾ? ಹಾಂ, ಫಿಫ್ಟಿ ಒಂದು.
ಎಷ್ಟು?